ನವೋದಯ ಪ್ರವೇಶ ಪರೀಕ್ಷೆ 2025 SC, ST, OBC, general ಈ ಪಂಗಡದ ಬಾಲಕ ಬಾಲಕಿಯರು ನಗರ ಗ್ರಾಮೀಣದಿಂದ ಎಷ್ಟು ಅಂಕಗಳು ಪಡೆದರೆ ಆಯ್ಕೆ ಆಗಬಹುದು? ಆತ್ಮೀಯರೇ, ಈ ವಿಡಿಯೋ ಏಕೆಂದರೆ ನಿಮ್ಮ ಮಕ್ಕಳ ಅಂಕಗಳ ಅನಾಲಿಸಿಸ್ ಮಾಡಿಕೊಂಡು ಆಯ್ಕೆ ಆಗಬಹುದು ಎಂದು ಖಚಿತಪಡಿಸಲು ಈ ವಿಡಿಯೋ ಆಗಿರುತ್ತದೆ. ಆತ್ಮೀಯರೇ, ಈ ವಿಡಿಯೋ ಹಿಂದೆ ಇದಕ್ಕೆ ಅನುಭವವಿದೆ. 1996ರಿಂದ ನವೋದಯ ಸೈನಿಕ್ RMS ಶಾಲೆಗಳಿಗೆ ನಿರಂತರ ತರಬೇತಿ. ನಾನು ಸಹ ನವೋದಯ ಮೂರನೇ ಬ್ಯಾಚಿನ ಹಳೆಯ ವಿದ್ಯಾರ್ಥಿಯಾಗಿದ್ದೇನೆ. ಅದು ನವೋದಯ ಕೊಪ್ಪಳ ಜಿಲ್ಲೆಯ ಕುಕನೂರಿನ ನವೋದಯದ ವಿದ್ಯಾರ್ಥಿ. ಆ ಅನುಭವದ ಆಧಾರದ ಮೇಲೆ ನಾನು ಈಗಲೇ ನಿಮಗೆ ಪ್ರಿಡಿಕ್ಟ್ ಅಂಕಗಳನ್ನು ನೀಡುತ್ತಿದ್ದೇನೆ. ಅಂದರೆ ಕಟ್ ಆಫ್ ಮಾರ್ಕ್ಸ್ ಇಷ್ಟು ಅಂಕ ಪಡೆದರೆ ಯಾರೂ ನಿಮ್ಮ ಮಗು ಆಯ್ಕೆಯನ್ನು ತಡೆಯಲು ಸಾಧ್ಯವಿಲ್ಲ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿರಿ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಏಕೆಂದರೆ ಪ್ರಾಥಮಿಕ ಶಿಕ್ಷಣವು ದೇಶದ ಭದ್ರ ಬುನಾದಿಯಾಗಿದೆ. ನವೋದಯ ಪ್ರವೇಶ ಪರೀಕ್ಷೆ 2025ರಲ್ಲಿ ಈ ಕೆಳಗಿನ ಪಂಗಡಗಳಿಗೆ ಇಷ್ಟು ಮೀಸಲಾತಿ ಇರುತ್ತದೆ, ಅದರ ಬಗ್ಗೆ ವಿವರ. SC ಕೆಟಗರಿಗೆ ಅಂದರೆ ಪಂಗಡಕ್ಕೆ 15% ಮೀಸಲಾತಿ ಇರುತ್ತದೆ ಒಟ್ಟು ಆಯ್ಕೆಯಲ್ಲಿ. ST ಕೆಟಗರಿಗೆ ಅಂದರೆ ST ಪಂಗಡಕ್ಕೆ 7.5%, OBC ಪಂಗಡಕ್ಕೆ 27%. ಏಕೆಂದರೆ ಇಲ್ಲಿ ಅನೇಕ ಪಂಗಡಗಳು ಇದರಲ್ಲಿ ಬರುತ್ತವೆ. ಆತ್ಮೀಯರೇ, OBC ಪಂಗಡ ಇದನ್ನು ಪಡೆಯಲು ತಮ್ಮ ಜಾತಿಯು ಕೇಂದ್ರ ಸರ್ಕಾರದ ಗೆಜೆಟ್ಟಿನಲ್ಲಿ ಇರಬೇಕಾಗುತ್ತದೆ. ಆಗ ಮಾತ್ರ OBC ನಿಮಗೆ ಮೀಸಲಾತಿ ದೊರೆಯುತ್ತದೆ. 2% ಇದರಲ್ಲಿ ಅಂಗವಿಕಲರಿಗೆ ಮೀಸಲಾತಿ ಇರುತ್ತದೆ. ಕನ್ನಡ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಳು, ಅದು ನವೋದಯ ಮುರಾರ್ಜಿ ಆನ್ಲೈನ್ ಕ್ಲಾಸ್ಗಳು ಶ್ರೀ ರಾಜಶೇಖರ್ ಗೌಡ ಕಟ್ಟೇಗೌಡರ ಸಂಯೋಗದಲ್ಲಿ. ಶ್ರೀ ರಾಜಶೇಖರ್ ಕಟ್ಟೇಗೌಡರು ಒಬ್ಬ ಹೃದಯವಂತರು, ಶಿಕ್ಷಣ ಪ್ರೇಮಿ, ಹಾನಗಲ್ ಹಾವೇರಿ. ಇವರ ಸಂಯೋಗದಲ್ಲಿ ನವೋದಯ ಮುರಾರ್ಜಿ ಆನ್ಲೈನ್ ತರಗತಿಗಳು. ಇದರ ಶುಲ್ಕ ಕೇವಲ 3,000 ರೂಪಾಯಿಗಳು. ಆತ್ಮೀಯರೇ, ಸುವರ್ಣ ಅವಕಾಶ ಯಾರು ಕನ್ನಡ ಮಾಧ್ಯಮದಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ. ಇದಕ್ಕಾಗಿ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಆತ್ಮೀಯರೇ, ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. 3, 4, 5, 6 ನವೋದಯ ಸೈನಿಕ್ RMS Morarji ಶಾಲೆಗಳಿಗೆ ಇಂಗ್ಲಿಷ್ ಮಾಧ್ಯಮದಲ್ಲಿ ಆನ್ಲೈನ್ ತರಬೇತಿ. ವಿಶೇಷವಾಗಿ 7 ಮತ್ತು 8ನೇ ತರಗತಿಗೆ ನವೋದಯ ಸೈನಿಕ್ RMS English ಮಾಧ್ಯಮದಲ್ಲಿ 9ನೇ ತರಗತಿ ಪ್ರವೇಶಕ್ಕಾಗಿ. ಆನ್ಲೈನ್ ತರಗತಿಗಾಗಿ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಒಟ್ಟು ಆಯ್ಕೆಯಲ್ಲಿ 1/3 ಭಾಗದಷ್ಟು ಬಾಲಕಿಯರಿಗೆ ವಿಶೇಷವಾದ ಮೀಸಲಾತಿಯನ್ನು ನೀಡಲಾಗಿದೆ. ಅಂದರೆ 33% ಮೀಸಲಾತಿ. ಒಟ್ಟು 80 ವಿದ್ಯಾರ್ಥಿಗಳ ಆಯ್ಕೆಯಲ್ಲಿ ಕನಿಷ್ಠ 24ರಿಂದ 27 ಬಾಲಕಿಯರನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಇದರ ಸಂಖ್ಯೆ ಹೆಚ್ಚೂ ಸಹ ಆಗಬಹುದು, ಏಕೆಂದರೆ ಅನೇಕ ಫಲಿತಾಂಶದಲ್ಲಿ ಬಾಲಕರಿಗಿಂತ ಬಾಲಕಿಯರ ಆಯ್ಕೆ ಹೆಚ್ಚಾಗಿರುವುದನ್ನು ನೋಡಿದ್ದೇವೆ. SC ಕೆಟಗರಿಗೆ ಎಷ್ಟು ಅಂಕಗಳು ಪಡೆದರೆ ಆಯ್ಕೆ ಆಗಬಹುದು? ಗ್ರಾಮೀಣ ಭಾಗದಿಂದ ಬಾಲಕರು 90ರಿಂದ 93 ಅಂಕಗಳನ್ನು ಪಡೆಯಲೇಬೇಕಾಗುತ್ತದೆ. ಅದೇ ಪ್ರಕಾರವಾಗಿ ಬಾಲಕಿಯರು 89ರಿಂದ 91 ಅಂಕಗಳನ್ನು ಪಡೆದರೆ ಆಯ್ಕೆ ಆಗಬಹುದು. ಅದೇ ಪ್ರಕಾರವಾಗಿ ನಗರ ಭಾಗದಿಂದ 92ರಿಂದ 94 ಬಾಲಕರು, ನಗರ ಭಾಗದಿಂದ ಬಾಲಕಿಯರು 91ರಿಂದ 94 ಅಂಕಗಳು ಪಡೆಯಬೇಕಾಗುತ್ತದೆ. ST ಪಂಗಡ ಗ್ರಾಮೀಣ ಬಾಲಕರು ಎಷ್ಟು ಅಂಕಗಳು ಪಡೆಯಬೇಕು? 91ರಿಂದ 94, ಬಾಲಕಿಯರು 90ರಿಂದ 93 ಅಂಕಗಳು ಪಡೆದರೆ ಆಯ್ಕೆ ಖಚಿತವಾಗಿರುತ್ತದೆ. ನಗರ ಭಾಗದಿಂದ 94ರಿಂದ 97. ಅದೇ ಪ್ರಕಾರವಾಗಿ ಬಾಲಕರಿಗೆ ಆದರೆ ಬಾಲಕಿಯರು 92ರಿಂದ 95 ಅಂಕಗಳು ಪಡೆಯಲೇಬೇಕಾಗುತ್ತದೆ. ಆತ್ಮೀಯರೇ, ನಾವು ಆನ್ಲೈನ್ ತರಗತಿಗಳು 6 ದಿನ ಲೈವ್ ಸೆಕ್ಷನ್, ಅದು ನಮ್ಮದೇ ಆದ ಆ್ಯಪಿನಲ್ಲಿ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ, 5 ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಈ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಳ್ಳುವಾಗ ಮಗುವಿನ ಹೆಸರನ್ನು ನಮೂದಿಸಿ. 6 ದಿನ ಲೈವ್ ಸೆಕ್ಷನ್ ಇದು ಕರ್ನಾಟಕದಲ್ಲೇ ಪ್ರಥಮ ಬಾರಿಗೆ ನೀಡುವ ಆನ್ಲೈನ್ ತರಗತಿಗಳಾಗಿವೆ. 3, 4, 5, 6 ಇಂಗ್ಲೀಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ನವೋದಯ ಸೈನಿಕ್ RMS ಶಾಲೆಗಳ ಪ್ರವೇಶ ಪರೀಕ್ಷೆಗೆ ತರಬೇತಿ. ವಿಶೇಷವಾಗಿ 7, 8 ನವೋದಯ ಸೈನಿಕ್ RMS English ಮಾಧ್ಯಮಕ್ಕೆ ತರಬೇತಿ, ಅದು 9ನೇ ತರಗತಿ ಪ್ರವೇಶಕ್ಕಾಗಿ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. OBC category, ಇಲ್ಲಿ ಗ್ರಾಮೀಣದ ಬಾಲಕರು 92ರಿಂದ 95 ಅಂಕ ಪಡೆದರೆ ಆಯ್ಕೆ, ಬಾಲಕಿಯರು 91ರಿಂದ 93. ಸಿ ನಗರ ಭಾಗದ ಬಾಲಕರು 95ರಿಂದ 97 ಅಂಕ ಪಡೀಲೇಬೇಕಾಗುತ್ತದೆ. ಬಾಲಕಿಯರು ನಗರ ಭಾಗದಿಂದ 93ರಿಂದ 95 ಅಂಕಗಳು ಪಡೆದರೆ ಈ ಪ್ರಕಾರವಾಗಿ ಆಯ್ಕೆ ಆಗಬಹುದು. ಆತ್ಮೀಯರೇ, ನಿಮ್ಮ ಮಗುವಿನ ನವೋದಯ ಅರ್ಜಿಯನ್ನು ಆನ್ಲೈನ್ ಮುಖಾಂತರ ಹಾಕಿಕೊಡುತ್ತೇವೆ. ನೀವು ನಮ್ಮ ವಾಟ್ಸಪ್ಪಿಗೆ ನಾವು ಕೇಳಿದ ಕೆಲವು ಡಾಕ್ಯುಮೆಂಟನ್ನು ಕಳಿಸಿದರೆ ನಿಮ್ಮ ಮಗುವಿನ ಅರ್ಜಿಯನ್ನು ಸಿಸ್ಟಮೆಟಿಕ್ ಆಗಿ ಕೊಡುತ್ತೇವೆ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಮುಂದಕ್ಕೆ ನೋಡೋಣ. ಜನರಲ್ ಕೆಟಗರಿ, ಇದು ಭಾಳ ಕ್ಲಿಷ್ಟವಾದಂಥ ಕೆಟಗರಿಯಾಗಿರುತ್ತದೆ. ಇದರಲ್ಲಿ ಅಂಕ ಪಡೆದರೆ ಮಾತ್ರ ಆಯ್ಕೆ. 93ರಿಂದ 96 ಅಂಕ ಪಡೆದರೆ ಆಯ್ಕೆ ಖಚಿತವಾಗಿರುತ್ತದೆ, ಅದು ಗ್ರಾಮೀಣ ಭಾಗದಿಂದ. ಅದೇ ಪ್ರಕಾರವಾಗಿ ಬಾಲಕಿಯರು 92ರಿಂದ 95 ಅಂಕಗಳು ಪಡೆಯಲೇಬೇಕಾಗುತ್ತದೆ. ನಗರ ಭಾಗದ ಬಾಲಕರು 96ರಿಂದ 98 ಮತ್ತು ನಗರ ಭಾಗದ ಬಾಲಕಿಯರು 95ರಿಂದ 97 ಅಂಕಗಳು ಪಡೆಯಲೇಬೇಕಾಗುತ್ತದೆ. ಆತ್ಮೀಯರೇ, ವಸತಿ ಶಾಲೆಗಳ ಮಾಹಿತಿ ನೀಡುವ ಕನ್ನಡದ ವೆಬ್ಸೈಟ್, ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಇಲ್ಲಿ ಉತ್ತರವಿದೆ. ಇದರ ಲಿಂಕನ್ನು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತು ಕಮೆಂಟ್ ಬಾಕ್ಸಿನಲ್ಲಿ ನೀಡಿರುತ್ತೇವೆ. ಇದರ ವಿಳಾಸ ಈ ಪ್ರಕಾರವಾಗಿದೆ: vccnavodayaclasses.com. ಇದರ ಉಪಯೋಗವನ್ನು ಪಡೆದುಕೊಳ್ಳಿ. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ಆನ್ಲೈನ್ ತರಗತಿಗಳು ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮಕ್ಕೆ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ 8884811496. ಧನ್ಯವಾದಗಳು.